Hey all, welcome back to the channel Anu's Lifestyle. ಇವತ್ತಿನ ವ್ಲಾಗ್ನ ಶೇರ್ ಮಾಡ್ಕೊಳಕ್ಕೆ ನಂಗೆ ಸ್ವಲ್ಪ ಬೇಜಾರಾಗ್ತಾಯಿದೆ ಅಂತಲೇ ಹೇಳ್ಬೋದು. ಬಟ್ ಎನಿವೇಸ್, ನನ್ನ ಥರ ಮಕ್ಕಳು ಮತ್ತು ಹೆಣ್ಮಕ್ಳು ಯಾರಿರ್ತಾರೋ ಅವರೆಲ್ಲ ಸ್ವಲ್ಪ ಮುಂಜಾಗ್ರತೆಯಿಂದ ಇರಲಿ ಅನ್ನೋ ಒಂದು ರೀಸನ್ನಿಂದ ಈ ವ್ಲಾಗ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗೇನು ಅಂಗನವಾಡಿಗೆ ಕಳಿಸ್ತಾ ಇದ್ನಲ್ವ ಮಗುನ, ಅವಳಿಗೆ ಸ್ವಲ್ಪ ಯೂರಿನ್ ಇನ್ಫೆಕ್ಷನ್ ಥರ ಆಗಿತ್ತು. ಹಾಗಾಗಿ ಯಾಕೆ ಈ ಥರ ಯೂರಿನ್ ತುಂಬ ಪಾಸ್ ಮಾಡ್ತಾಳೆ ಅಂತ ಡಾಕ್ಟ್ರ್ ಹತ್ರ ಚೆಕಪ್ ಮಾಡಿಸಿದಾಗ ಯೂರಿನ್ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿ ಹೇಳಿದರು. ಅದು ಯಾಕಾಗಿದೆ ಏನಾಗಿದೆ ಅಂತ ಗೊತ್ತಿಲ್ಲ. ನಾನು ಬೇರೆ ಅವಳಿಗೆ ಸ್ವಲ್ಪ ಡೈಪರ್ ಯೂಸ್ ಮಾಡ್ತಾಯಿದ್ದೆ, ಅದರಿಂದನೂ ಆಗಿರ್ಬೋದು, ಅಥವಾ ಸ್ಕೂಲಲ್ಲಿ ಎಲ್ಲ ಮಕ್ಕಳು ಇದ್ದು ಎಲ್ಲ ಮಕ್ಳಿಗೂ ಗೊತ್ತಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಒಬ್ಬರು ಯೂಸ್ ಮಾಡೋ ಟಾಪ್ ಟಾಯ್ಲೆಟ್ನೇ ಎಲ್ಲರೂ ಯೂಸ್ ಮಾಡೋದ್ರಿಂದ ಯಾರಿಂದ ಏನಾಯಿತು ಅಂತ ಗೊತ್ತಿಲ್ಲ. ಬಟ್ ಇವತ್ತು ನನ್ನ ಮಗಳಿಗೆ ಈ ಥರ ಆಗಿದೆ. ಇದರಿಂದ ತುಂಬ ಅಂದರೆ ತುಂಬಾ ಬೇಜಾರಾಗ್ತಾಯಿದೆ. ಆ ಹೆಣ್ಮಕ್ಳು ಎಷ್ಟೇ ಕೇರ್ಫುಲ್ಲಾಗಿದ್ರು ಪ್ರತಿಯೊಂದರಲ್ಲೂ ನಾವು ಎಷ್ಟೇ ಮುಂಜಾಗ್ರತೆ ವಹಿಸ್ಕೊಂಡ್ರು ಏನಾದರೂ ಒಂದು ತೊಂದರೆ ಆಗೇ ಆಗುತ್ತೆ. ಹಾಗಾಗಿ ನಾನು ಯಾವ ಹಾಸ್ಪಿಟ್ಲಲ್ಲಿ ಡೆಲಿವರಿ ಎಲ್ಲ ಆಗಿತ್ತೋ ಅದೇ ಹಾಸ್ಪಿಟ್ಲಲ್ಲಿ ಪೀಡಿಯಾಟ್ರಿಷನ್ನ ಮೀಟ್ ಮಾಡಿ ಅಲ್ಲಿಗೆ ಬಂದು ಎಲ್ಲ ಚೆಕ್ ಮಾಡಿಸಿದ್ಮೇಲೆ ರಿಪೋರ್ಟ್ ಬರೋಕ್ಕೆ ತ್ರೀ ಡೇಸ್ ಆಗಿತ್ತು. ತ್ರೀ ಡೇಸ್ ಆದಮೇಲೆ ನಾನೇನು ನಾರ್ಮಲಾಗೇ ಇರುತ್ತೆ ಬಿಡು, ಏನೂ ಪ್ರಾಬ್ಲಮ್ ಇರಲ್ಲ ಅಂದ್ಕೊಂಡು ಆರಾಮಾಗಿದ್ದೆ. ಬಟ್ ರಿಪೋರ್ಟ್ ಬಂದಮೇಲೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿದ್ಮೇಲೆ ಈ ಥರ ಅಂತ ಹೇಳಿದ್ರ, ಒಂದಿನ ಅಡ್ಮಿಟ್ ಮಾಡಬೇಕು ಅಂತ ಹೇಳಿದ್ರು. ಅವರು ಒಂದಿನ ಅಡ್ಮಿಟ್ ಮಾಡಿ antibiotic ಹೋಗಬೇಕು ಅಂದಿದ ತಕ್ಷಣವೇ ನನಗೆ ಜೀವನೇ ಹೋದಂಗೆ ಆಗ್ಬಿಡ್ತು.
P U N A R V I.
ಮಗು ಇಂಜೆಕ್ಷನ್ ಹಾಕೋದನ್ನು ಹೆಂಗೆ ತಡ್ಕೊತಾಳೆ ಅಂತ ಗೊತ್ತಾಗಲಿಲ್ಲ. ಆಮೇಲೆ ಕರ್ಕೊಂಬಂದ್ವಿ. ಕರ್ಕೊಂಬಂದು ಇಲ್ಲಿ ನರ್ಸೆಲ್ಲ ಅವಳಿಗೆ ಏನು ನರ ಸಿಗುತ್ತಾ ಇಂಜೆಕ್ಷನ್ ಹಾಕ್ಸೋಕ್ಕೆ ಅಂತ ನೋಡ್ತಾಯಿದ್ರು. ಬಟ್ ಒನ್ ಡೇ ಅಂತ ಅಡ್ಮಿಟ್ ಮಾಡಿಕೊಂಡು ಫೈವ್ ಡೇಸ್ ಆಯಿತು.
One of the patient came, ma'am, for admission.
ಮಗು ಅಂತೂ ಸಿಕ್ಕಾಪಟ್ಟೆ ಗಲಾಟೆ ಮಾಡಿಬಿಟ್ಲು.
ಆಗೋಯ್ತು ಮಗ.
Four fourteen point nine, ma'am. Yes, ma'am. Zone, yes, ma'am. Yes, ma'am.
Okay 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 ಟೈಟಾಗಿ ಇಟ್ಕೊಳ್ಳಿ.
Amikacin
ಆಗೋಯ್ತು. ಆಯ್ತು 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 ಆಯ್ತು.
B D E T Okay ma'am. Fever ಏನೂ ಇಲ್ಲ ಮ್ಯಾಮ್, ಬರೀ increase increase in frequency in urine ಅಷ್ಟೇ ಮ್ಯಾಮ್.
ಆಗೋಯ್ತು ಮಗ.
ಪಾಟೀಲ್ ಪಾಟೀಲ್
ಹಾಂ, ಫೀವರ್ ಇಲ್ಲ ಮ್ಯಾಮ್.
ಆಗೋಯ್ತು.
Twenty five M L S S, okay ma'am.
ಆಯ್ತು ಆಯ್ತು ಆಯ್ತು, ಅಳ್ಬಾರ್ದು ಸತ್ತ.
ಹಾಂ ಮ್ಯಾಮ್.
ಟೂ ಮಿನಿಟ್ಸ್ ಮಾಡಬಾರ್ದು.
ಆಗಾಯ್ತು ಆಗಾಯ್ತು, ಸೂಪರ್.
ನೋಡು, ನೋವಿದೆಯಾ ಅವಾಗ?
ಕೂತ ಹೇಳ ಬಿಡು, ಪರವಾಗಿಲ್ಲ.
One hour, okay ma'am.
ಹಾಂ, ನೋಡಲ್ಲ ಹೆಂಗೆ ನೋಯ್ತಾ ಇದ್ದದಾ ನೋವಾ?
N S fifty M L per hour, okay ma'am. Yes, ma'am. Yes, ma'am, yes, okay ma'am.
ಅಲ್ಲಾಡಿ ಕಳಿಸಿ ಪಾಟಲ್ನ.
Thank you.
ಆಗೈತಲ್ಲ, ಸುಮ್ಮನೆ ಅಳ್ಬಾರ್ದು.
ಆಗೋಯ್ತು ಮಗ.
ಕ್ಯಾಪ್ ಕೊಡಿ ಆಂಟಿ, ಕ್ಯಾನುಲ ಬೇಕು. ಹಾಕು ಇದು.
ಅಷ್ಟೇ ಅಷ್ಟೇ.
ಇದು ಫಸ್ಟ್ ಹಾಕು. ಇದು ಇಲ್ಲಿಂದ. ಹ್ಮ್ ಸಾಕು ಸಾಕು. ನಾನು ಹಂಗೆ ಅಲ್ವಾ ಇದು? ಇದು ಹಿಂಗೆ ಹಾಕು.
ಅದು ನಿನ್ಗೆ ಉಲ್ಟಾ ಹಾಕಿದ್ದೀನಲ್ಲ.
ಆಗೋಯ್ತಿರಮ್ಮ.
ಇದು
ಹಂಗ.
ಓಕೆ ಓಕೆ, ಆಗೋಯ್ತು ಆಯ್ತು
ಆಯ್ತು ಆಯಿತು, ಆಯ್ತಮ್ಮ.
ಆಯ್ತು ಆಯ್ತು ಆಯ್ತು. ಕ್ಲೀನ್ ಮಮ್ಮ.
ಆಗೋಯ್ತು, ಲಾಸ್ಟ್ ಹೋಗ್ಬಿಡೋಣ ಮನೆಗೆ. ಹೋಗೋಣ ಹೋಗೋಣ.
ಸಾಕಾಗಲ್ಲ. ಇನ್ನೂ ತೆಗಿಯಂತೆ.
ಆಗೋಯ್ತಿರಮ್ಮ.
ಇದಂತೂ ನನ್ನ ನೋವು ನನಗೆ ತಡ್ಕೊಳಕ್ಕಾಗ್ತಾಯಿಲ್ಲ, ಅಂಥದ್ರಲ್ಲಿ ನನ್ನ ಮಗಳ ನೋವಂತೂ ನನಗೆ ಕಣ್ಣಲ್ಲಿ ನೋಡೋಕ್ಕೂ ಆಗ್ತಿರ್ಲಿಲ್ಲ, ಇದು ಆಗ್ತಿರ್ಲಿಲ್ಲ. ಎಷ್ಟು ಸಮಾಧಾನ ಮಾಡಿಕೊಂಡ್ರೂ ಅವಳಿಗಿಂತ ನೋವು ನನಗೆ ಆಗ್ತಾಯಿತ್ತು. ಆದರೆ ಅವಳ ಆರೋಗ್ಯ ಮುಖ್ಯ ಅಂತ ಅನ್ನೋದಕ್ಕೋಸ್ಕರ ಇದು ಈ ಥರನೇ ಯಾವುದಾದ್ರೂ ಮಕ್ಕಳಿಗೆ ಯೂರಿನ್ ಪಾಸ್ ಜಾಸ್ತಿ ಮಾಡ್ತಾಯಿದ್ರು ಅಂತಂದರೆ ಯೂರಿನ್ ಸ್ವಲ್ಪ ಒಂದು ಸ್ವಲ್ಪ ಏನಂತಾರೆ ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡಿ ತೋರಿಸ್ಕೊಳ್ಳಿ ಅಂತ ಹೇಳ್ತೀನಿ. ಅದಾದಮೇಲೆ ಶಾರುನ್ ಕರ್ಕೊಂಡು ನಮ್ಮ ಯಜಮಾನ್ರು ಹೊರಗಡೆ ಹೋಗಿದ್ರು. ಹಾಗಾಗಿ ಮಗುಗೆ ಸ್ವಲ್ಪ ಸಮಾಧಾನ ಮಾಡೋಣ ಅಂದ್ಬಿಟ್ಟು ಅವಳಿಗೆ ಫೋನ್ ಕೊಟ್ಟು ಅವಳ ಹತ್ರ ಆರಾಮಾಗಿ ಆಟ ಆಡ್ಕೊಂಡು ಮಾತಾಡ್ಕೊಂಡಿದ್ದೆ. ಅವಳಿಗೆ ಸ್ವಲ್ಪ ನೋವು ಮರಿಬೇಕು, ಬಟ್ ಅವಳು ಏನು ಮಾಡಿದ್ರು ನೋವು ಮರಿತಾನೆ ಇರಲಿಲ್ಲ. ಮಮ್ಮಿ ಅಬ್ಬು ಮಮ್ಮಿ ಅಬ್ಬು ಮಮ್ಮಿ ಅಬ್ಬು ಅಂತ ಹೇಳ್ತಾನೆ ಇದ್ಲು. ಇನ್ನೇನು ಮಾಡೋಕ್ಕಾಗಲ್ಲ, ಟ್ರೀಟ್ಮೆಂಟ್ ಕೊಡಿಸ್ಬಿಡೋಣ ಅಂತ ಇಲ್ಲಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿಸಿದ್ವಿ.
ಜಿ.
ಹ್ಞೂ ಜಿಯಾ.
ಏನು?
ನಾನೇನು ಮಾಡಲ್ಲ, ಆಯ್ತಾ?
ಇಲ್ಲ.
ಏನು ಮಾಡಲ್ಲ, ಏನು ಮಾಡಲ್ಲ.
ಹ್ಮ್ ಹೇಳು ಹೇಳು, ಏನ್ ಹೇಳು, ಏನ್ ಮಾಡ್ಬೇಕು?
ಅಬ್ಬುಳ ಅಬ್ಬು.
ಹ್ಮ್ ಆಗಲ್ಲ ಬಿಡು, ನಾನೇನು ಮಾಡಲ್ಲ, ಆಯ್ತಾ?
ಅಲ್ಲ.
ಓಕೆ, ಆಗೋಯ್ತು ಅಷ್ಟೇ.
ಖಾಲಿ.
ಖಾಲಿ.
ಖಾಲಿ ಅನು ಖಾಲಿ.
ಖಾಲಿಮ್ಮ.
ಮಮ್ಮಿ.
ಏನಮ್ಮ?
ಹ್ಮ್ ಖಾಲಿ.
ಹ್ಮ್
ಖಾಲಿ.
ನೀನು ತಿನ್ನು, ನೀನು ತಿನ್ನು.
ಅನು.
ಹ್ಞೂ ಚಾಕಿ ಬೇಕಾ? ಕೊಡ್ತೀನಿ ಕೊಡ್ತೀನಿ. ಅಕ್ಕಗಂತೇಕು ಅಕ್ಕಗ.
ಹಲೋ, ಹಾಂ.
ಅಬ್ಬು ನೋತೈತಮ್ಮ? ನೋತೈತಾ?
ಹೋಟೆಲ
ನೋಯ್ತಾ ಇಲ್ಲ?
ಉಪ್ಪು.
ಹಂಗೆ ಇಕ್ಕು ಹಂಗೆ ಇಕ್ಕು. ಅಬ್ಬುನಾ ಕಮ್ಮಿ ಆಯ್ತೈತೆ ಹೇಳು, ಬೇಗ ಹೋಗೋಣ, ಬೇಗ ಮನೆಗೆ ಹೋಗೋಣ. ಅಯ್ಯೋ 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 ಅಯ್ಯೋ. ಯಾಕಮ್ಮ, ಯಾಕೆ ಹಂಗೆ ಚುಚ್ಕೊಂತ ಇದೆಯಾ? ಯಾಕೆ? ಅಕ್ಕಗೆ ನೋಡು, ಅಬ್ಬು ನೋಡು, ಅಬ್ಬು ಅಬ್ಬು ಅಬ್ಬು. ಪಚ್ಚ ಅಕ್ಕ ಇಲ್ಲಮ್ಮ? ಅಕ್ಕ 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 ಅಕ್ಕನ ಕರಿ, ಅಕ್ಕನ ಕರಿ, ಬಾ ಅಕ್ಕ ಬಾ, ಚಾಕಿ ತಿನ್ನೋಣ ಬಾ. ಹ್ಞೂ ಪಚ್ಚ ಪಚ್ಚ. ಅಯ್ಯ ಅಮ್ಮ ನೀನು ಮಾಡು ಅಮ್ಮ, ಈ ಮಾಡಮ್ಮ. ಅಲ್ಲಿ ತೋರ್ಸು ನಿಂದಲ್ಲು, ಅಲ್ಲು ಅಮ್ಮ, ನಿಂದು ಅಲ್ಲಿ ತೋರ್ಸು. ಈ ಈ ಈ ನೋ ನೋ ಅಯ್ಯಪ್ಪ, ನೋ ನೋ ಆ ನೋ ನೋ ಆ ಅಮ್ಮ ಆ ಮಮ್ಮಿ ಕಚ್ತೀಯಾ? ಕಚ್ತೀಯ ಮಮ್ಮಿನ? ಕಚ್ತೀಯ ಮಮ್ಮಿನ? ಕಚ್ತೀಯಾ? ಕಚ್ತೀಯಾ?
ಹಾಸ್ಪಿಟ್ಲಲ್ಲಿ ನನಗೆ ದೊಡ್ಡ ಟಾಸ್ಕ್ ಅನಿಸಿದ್ದು ಇವರಿಬ್ಬರನ್ನ ನೋಡ್ಕೊಳ್ಳೋದೆ. ಇಬ್ಬರು ಸಹ ಅವ್ರ ಅಪ್ಪ ಹತ್ರ ಹೋಗ್ತಾಯಿರ್ಲಿಲ್ಲ, ಇಬ್ಬರು ಅವ್ರ ಅಪ್ಪ ಹತ್ರ ಇರ್ತಾಯಿರ್ಲಿಲ್ಲ. ಇನ್ನು ಪುನರ್ವಿ ಅಂತೂ ಬೆಡ್ ಮೇಲೆ ಮಲಗ್ತಾನೆ ಇರಲಿಲ್ಲ. ಅವಳು ಮಮ್ಮಿ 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 ಅಂತಲೇ ಇದ್ಲು. ಬಟ್ ಅವಳಿಗೆ ಪೇಯ್ನ್ ಏನು ಮಾಡಿದ್ರು ಮರೆಯೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ತೊಡೆ ಮೇಲೇ ಮಲಗಿಸ್ಕೊಂಡಿದ್ದೆ. ಈ ಕಡೆ ಶಾರುನೂ ನೋಡ್ಕೋಬೇಕು, ಪುನರ್ವಿನೂ ನೋಡ್ಕೋಬೇಕು. ಇದೊಂದು ದೊಡ್ಡ ಟಾಸ್ಕ್ ಅಂತಲೇ ಅನಿಸ್ತಾಯಿತ್ತು ನನಗೆ. ಹೆಣ್ಮಕ್ಳಾಗಿದ್ದಕ್ಕೆ ಬೇಜಾರಿಲ್ಲ, ದೇವ್ರಿಬ್ಬರನ್ನೂ ಹೆಣ್ಮಕ್ಳನ್ನ ಕೊಟ್ಟಿದ್ದಕ್ಕೆ ಬೇಜಾರಿಲ್ಲ. ನಾವು ಅನ್ಭೋಗ್ಸೋ ನೋವೆಲ್ಲನೂ ಮಕ್ಕಳು ಮುಂದಕ್ಕೆ ಅನ್ಭೋಗಿಸ್ಬೇಕು ಅನ್ನೋದು ಒಂದೇ ಬೇಜಾರು. ನಮ್ಗೆ ಹೆಣ್ಮಕ್ಳು ಬೇಡ ಅಂತ ಅನಿಸ್ತಾ ಇದ್ದಿದ್ದು ಅಷ್ಟೇ.
ಪಚ್ಚಂಡೈತೆ ಅಕ್ಕ.
ಇವಾಗ ಪುನರ್ವಿ ಆರಾಮಾಗಿ ಮಲ್ಕೊಂಡವಳೆ, ಶಾರು ನೋಡಿ ಏನು ಮಾಡ್ತಾವಳೆ ಅಂತ. ಅವಳು ಮಲಗಿದಾಗ ಇವಳಿಗೆ ಲವ್ ಜಾಸ್ತಿ ಆಗಿಬಿಡುತ್ತೆ ಅವಳ ಮೇಲೆ.
ಅವ್ವ ಅವ್ವ ಅವ್ವ.
ಈ ಕಡೆ ಪುನರ್ವಿನ ಮಲಗಿಸ್ಕೊಂಡಿನಿ, ಶಾರುಗೂ ಸಹ ನಿದ್ದೆ ಬರ್ತಾಯಿತ್ತು. ಅವರಪ್ಪ ಊಟ ತೊಗೊಂಬಂದು ಬರೋಕ್ಕೆ ಅಂತ ಹೋಗಿದ್ರು. ಅಷ್ಟರಲ್ಲಿ ಮಗುಗೆ ಸ್ವಲ್ಪ ಮಲಗಿಸ್ಬಿಡೋಣ ಅಂತ ಅವಳನ್ನ ಮಲಗಿಸಿದ್ದೆ. ಇವಳು ಮಮ್ಮಿ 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 ಅಂತ ಅಂತಾನೇ ಇರ್ತಾಳೆ. ಒಂದು ದಿನಕ್ಕೆ ಒಂದು ಸಾವಿರ ಸತಿ ಅಂದ್ರೂ ಕಮ್ಮಿ ಆಗಲ್ಲ, ಅದಕ್ಕಿಂತ ಜಾಸ್ತಿನೇ ಅಂತಾಳೆ. ಅವಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಅವಳ ಜೊತೆ ಆಟ ಆಡಿಕೊಂಡು ಅವಳಿಗೂ ಬೇಜಾರಾಗುತ್ತೆ. ಹಾಗಾಗಿ ಈ ಕಡೆ ಪುನರ್ವಿ ಸ್ವಲ್ಪ ಚೆನ್ನಾಗಿ ರೆಸ್ಟ್ ಮಾಡಲಿ ಅಂದ್ಬಿಟ್ಟು ನಾನು ಅವಳನ್ನ ಎತ್ಕೊಂಬಿಟ್ಟಿದ್ದೆ, ಕುಡ್ಸ್ಕೊಂಡಿದ್ರೆ ಹಂಗೆ ಇರ್ತಾಳೆ ಅಂತ. ಆಮೇಲೆ ಊಟ ತೊಗೊಂಬಂದು ಕೊಟ್ಟಿದ್ರು ಮಕ್ಕಳಿಗೆ, ದೋಸೆ ತೊಗೊಂಬಂದು ದೋಸೆ ಅವ್ರಿಗೆ ತಿನ್ನಿಸಿ, ನಾನು ಮಧ್ಯಾಹ್ನ ಮನೇಲಿ ಅಡುಗೆ ಮಾಡಿದ್ದೆಲ್ಲ ವೇಸ್ಟ್ ಆಗುತ್ತೆ ಅಂತ ಮನೆಗೆ ಹೋಗ್ಬಿಟ್ಟು ಏನಂತಾರೆ ರೈಸ್ ಮಾಡಿಕೊಂಡು ಹಸ್ಬೆಂಡಿಗೆ ತೊಗೊಂಬಂದಿದ್ದೆ.
ಬಾಯ್ ಅಲ್ಲೈತೆ ನೋಡು,
ಹಸ್ಬೆಂಡ್ ಸಹ ಊಟ ಮಾಡಿ ಹೊರಗಡೆ ಶಾರು ಕುತ್ಕೊಂಡು ಕುತ್ಕೊಂಡಿದ್ರು.
ನೋಡೋಗ
ಶಾರು ಮಲಗಿಬಿಟ್ಲು ಪಾಪ. ಮಧ್ಯಾಹ್ನ ಮಲಗಿದ್ದವಳನ್ನ ನಾನು ಕರ್ಕೊಂಬಂದೆ, ಅವಳಿಗೆ ನಿದ್ದೆ ಜಾಸ್ತಿ ಆಗ್ತಾಯಿತ್ತು.
ನೋಡಿ ಮುಂದೆ ನೋಡು.
ಇವಾಗ ಡ್ರಿಪ್ಸ್ ತೆಗ್ದಿದ್ರು ಇವಳಿಗೆ, ಎರಡು ಇಂಜೆಕ್ಷನ್ ಆಲ್ರೆಡಿ ಆಗಿತ್ತು, ಇನ್ನೊಂದು ದೊಡ್ಡದು ಹಾಕಬೇಕು, ಅದು ನೈಟೆಲ್ಲ ಓಡುತ್ತೆ, ಇವಾಗ ಸ್ವಲ್ಪ ಓಡಾಡಲಿ ಅಂದ್ಬಿಟ್ಟು.
ಕೈ ಹಂಗೆಲ್ಲ ಆಡ್ಸರ ಕಿತ್ತೋತೈತದು.
ಅವಳಿಗೂ ಕುತ್ಕೊಂಡೇ ಇದ್ದರೆ ಬೇಜಾರಾಗುತ್ತೆ, ಮಲ್ಗಕ್ಕೆ ಮುಂಚೆ ಸ್ವಲ್ಪ ಊಟ ಮಾಡಿಸಿನಲ್ಲ ಓಡಾಡ್ಸೋಣ ಅಂದ್ಬಿಟ್ಟು ಕರ್ಕೊಂಬಂದೆ.
ನೋ ಬೀಳ್ತೀಯಾ?
ಈ ಶಾರು ಅಂತೂ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾಯಿದ್ಲು. ಮನೆಗೆ ಹೋಗೋವಾಗ ಸಹ ಒಬ್ಬಳೇ ಕರ್ಕೊಂಡೋಗಿ ಅವಳನ್ನ ಕ್ಯಾರಿ ಬ್ಯಾಗ್ ಹಾಕ್ಕೊಂಡು ಮತ್ತೆ ಕರ್ಕೊಂಬಂದಿದ್ದೀನಿ.
ಬೈಲಿ.
ಅವ್ರ ಅಪ್ಪ ಹತ್ರ ಇರಲ್ಲ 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 ಅಂತ ಬಡ್ಕೋತಾ ಇದ್ಲು. ನನ್ನ ಮಗ್ಳ ಈ ಕಡೆ ಗುಡ್ ನೈಟ್ ಹೇಳ್ತಾ ಇದ್ದಾಳೆ ನೋಡಿ. ಇದಾದಮೇಲೆ ಕರ್ಕೊಂಡೋಗಿ ಅವಳನ್ನ ಮಲಗಿಸ್ಬಿಟ್ಟು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಒಂದೇ ಬೆಡ್ ಮೇಲೇ ಮೂವರು ಮಲಗಿದ್ವಿ, ಬಟ್ ಇನ್ನೂ ಮಗು ಮಲ್ಕೊಂಡಿದ್ಲು. ಇಲ್ಲಿ ಬಂದು ಮಾ ಇದೇನು ಮಾರ್ನಿಂಗ್ ಡೋಸ್ ಅಂತ ಏನು ಹೇಳ್ತಾರೆ, ಇದು ಇಷ್ಟೊತ್ತಿಗೆ ಅಂತ ಇರುತ್ತಂತೆ. ಹಾಗಾಗಿ ಅವರೆಲ್ಲ ಡೋಸ್ ಎಲ್ಲ ಮಾಡ್ಕೋತಾಯಿದ್ರು. ಈ ಕಡೆ ಶಾರು ಸಹ ಇನ್ನೂ ಮಲ್ಕೊಂಡಿದ್ಲು, ಅವರಪ್ಪ ಸಹ ಮಲ್ಕೊಂಡಿದ್ರು. ನನಗಂತೂ ನೈಟ್ ಫುಲ್ಲು ನಿದ್ದೆ ಇಲ್ಲ.
ಇಕ್ಕಟ್ಟು ಒಂದು ಕಡೆ, ಮತ್ತು ಮಗು ಹೊಸ ಜಾಗ ಬೇರೆ ಇಬ್ರಿಗೂ, ಹಾಗಾಗಿ ಇಬ್ಬರೂ ನಿದ್ದೆ ಹೋಗಿಲ್ಲ. ಇವಾಗ ಇದು ಫುಲ್ಲು ಏರೋಟ್ ಆಗಿರುತ್ತೆ. ಕ್ಲಾಟ್ ಓಪನ್ ಮಾಡೋ ಅಷ್ಟರಲ್ಲಿ ಅವಳಿಗೆ ಫುಲ್ಲು ನೋವಾಗುತ್ತೆ. ನಮಗೆ ಐದು ದಿನದಲ್ಲಿ ತುಂಬ ಕಷ್ಟಕರವಾದಿದ್ದು ಅಂದರೆ ಮಕ್ಕಳನ್ನ ನೋಡ್ಕೊಳ್ಳೋದು, ಮತ್ತು ಅವಳಿಗೆ ಈ ಏನಂತಾರೆ ಏರ್ ಬ್ಲಾಕ್ ಆದಾಗೆಲ್ಲ ಆ ಬ್ಲಾಕ್ನ ರಿಮೂವ್ ಮಾಡುವಾಗಂತೂ ಮಗು ಎಷ್ಟು ನೋವು ತಿಂತಾಯಿದ್ಲು ಅಂದರೆ ನನಗೆ ಸುಮ್ಮನೆ ಎಕ್ಸ್ಪೆಕ್ಟ್ ಸಹ ಮಾಡೋಕ್ಕಾಗ್ತಾಯಿರ್ಲಿಲ್ಲ. ಇವಾಗ ಮಲ್ಕೊಂಡಿದ್ಲು ಆರಾಮಾಗಿ, ಹಾಗಾಗಿ ಮಲ್ಕೊಂಡ್ಲಿ ಅಂದ್ಬಿಟ್ಟು ನಾನು ಅವಳಿಗೆ ಒಂದು ಡ್ರಿಪ್ಸ್ ಹಾಕ್ಸ್ಬಿಟ್ಟು ಬಿಟ್ಬಿಟ್ಟಿದ್ದೆ ಮೆಲ್ಲಗೆ ಹೋಗಲಿ ಅಂತ.
Crack ಹಾಕಿ.
ಅದಾದಮೇಲೆ ಅವರಪ್ಪ ಹೋಗ್ಬಿಟ್ಟು ಟಿಫನ್ ತೊಗೊಬರಕ್ಕೆ ಹೋಗ್ತೀನಿ ಅಂತ ಹೇಳಿದ್ರು.
Crack.
ಹಾಗಾಗಿ ಹೋಗ್ಬಿಟ್ಟು ಟಿಫನ್ ತೊಗೊಬಾ ಅಂತ ಹೇಳ್ಬಿಟ್ಟು ನಾವು ಮೂವರು ಕುತ್ಕೊಂಡಿದ್ವಿ.
Crack. Skip. Tiggy boom. Two, three, four, five. Crack. Five. X surprise. X. X surprise. X surprise. Huh, look it out. Crack. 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 Oh, it's a red car. Three, four. Yellow color. Surprise, X surprise, X X surprise, X surprise. Full ಹೋಗ್ಲಿ ಇರು. ಇದೇ ಆಗೋಯ್ತು ನನ್ನ ಬಾಳು.
ಮಗುನ ಸ್ವಲ್ಪ ಹೊತ್ತು ಆಟ ಆಡಿಸಿ ಅವಳನ್ನ ಮಲಗಿಸ್ಬಿಟ್ಟೆ ಮತ್ತೆ ಟಿಫನ್ ಮಾಡಿಸ್ಬಿಟ್ಟು. ಈ ಕಡೆ ನಾನು ಶರು ಅವರಪ್ಪ ಬಂದಮೇಲೆ ಮನೆಗೆ ಹೋಗೋಣ, ಮನೆಗೆ ಹೋಗಿ ಫ್ರೆಶ್ ಅಪ್ ಆಗ್ಬಿಟ್ಟು ಬರೋಣ ಅಂದ್ಕೊಂಡಿದ್ದೀವಿ. ಅವರಪ್ಪ ಬಂದಮೇಲೆ ನೋಡಬೇಕು ಏನಾಗುತ್ತೆ ಅಂತ. ಇವಾಗ ಅವ್ರ ಅಪ್ಪಂಗೆ ಟಿಫನ್ ಮಾಡ್ಕೊಬೋ ಅಂತ ಹೇಳಿ ಕಳ್ಸೀನಿ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಇದನ್ನೇ ವ್ಲಾಗ್ನ ಕಂಟಿನ್ಯೂಷನ್ ಹಾಕ್ತೀನಿ. ವ್ಲಾಗ್ ಇಷ್ಟ ಆದರೆ ಸ್ವಲ್ಪ ಆದರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಯಾರೆಲ್ಲ ಹೆಣ್ಮಕ್ಳಿದಾರೋ ಸ್ವಲ್ಪ ಜಾಗರೂಕತೆಯಿಂದ ಹೆಣ್ಮಕ್ಳನ್ನ ಬೆಳೆಸಿ ಬೆಳೆಸಿ ಪೋಷಿಸಿ ಅಂತ ಹೇಳ್ತೀನಿ. Take care, love you all, bye bye.